Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ಮನಿಲ್ಲ ನೋಡಿರ್ತೀರ. ತಮ್ಮನಿಲ್ಲ ನೋಡಿದ್ಮೇಲೆ ಯಾವ ಒಂದು ಹೊಸ ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು, ಇದು ಸಾಲ. ಸಾಲ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ರಿಗೂ ಸಾಲ ಅನ್ನೋದು ಇದ್ದೇ ಇರುತ್ತೆ. ಹಾಂ ಫ್ರೆಂಡ್ಸ್, ಸಾಲ ಅನ್ನೋದು ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಾಲ ಇದ್ದೇ ಇರುತ್ತೆ ಅಲ್ವಾ? ಸಾಲ ಇಲ್ಲದೆ ಇರುವಂತಹ ಮನುಷ್ಯ ಮನುಷ್ಯರು ಯಾರೂ ಇಲ್ಲ ಪ್ರಪಂಚದಲ್ಲಿ. ಪ್ರತಿಯೊಂದು ಕುಟುಂಬಕ್ಕೂ ಒಂದು ಸಣ್ಣದಾದಂತಹ ಒಂದು ಸಾಲನ ಸಾಲ ಇದ್ ಸಾಲನಾದರೂ ಇದ್ದೇ ಇರುತ್ತೆ ಅಂತ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಈ ಸಾಲನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು, ಯಾವ ರೀತಿ ತುಂಬ ಈಸಿಯಾಗಿ ನಾವು ತೀರಿಸ್ಕೋಬೋದು ಅನ್ನೋ ಒಂದು ಹೊಸ ಟಾಪಿಕ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ. ಹೌದು ಫ್ರೆಂಡ್ಸ್, ನಾವು ಮನೆಯಲ್ಲಿ ಎರಡು ದೀಪನ ಹಚ್ಕೊಂಡು ಬರೋದ್ರಿಂದ ತುಂಬ ಈಸಿಯಾಗಿ ನಾವು ಸಾಲನ ತೀರಿಸ್ಕೋಬೋದು. ಇದು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ಕೊಡುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾನು ಇದನ್ನು ಒಬ್ಬರು ಪುರೋಹಿತರ ಹತ್ರ, ಅಂದರೆ ಸ್ವಾಮೀಜಿಗಳ ಹತ್ರ ತಿಳ್ಕೊಂಡು ಬಂದಿರುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಮತ್ತು ಅದ್ರ ಜೊತೆಗೆ ಫ್ರೆಂಡ್ಸ್, ಈ ಎರಡು ದೀಪಗಳನ್ನ ಮನೇಲಿ ನಾವು ಹಚ್ಕೊಂಡು ಬಂದಿರೋದ್ರಿಂದನೇ ಈ ಸಾಲ ತೀರಿರೋದು ಅನ್ನೋದಕ್ಕೆ ನನ್ನ ಹತ್ರ ತುಂಬ ತುಂಬಾ ನನಗೆ ಗೊತ್ತಿದೆ. ಯಾಕೆ ಅಂತಂದರೆ ಇದು ಆಲ್ರೆಡಿ ನನ್ನ ಕಣ್ಣಾರ ನೋಡಿದಂತಹ ಸತ್ಯ ಘಟನೆ. ನನಗೆ ನನ್ನ ಫ್ರೆಂಡ್ ಒಬ್ಬರಿಗೆ ತುಂಬಾ ಸಾಲ ಇತ್ತು. ಅವರು ಆ ಪುರೋಹಿತರ ಹತ್ರ ತಿಳ್ಕೊಂಡು, ಅವ್ರ ಹತ್ರ ಪ್ರತಿಯೊಂದು ವಿಷಯಗಳನ್ನು ತಿಳ್ಕೊಂಡು, ಯಾವ ವಾರ ಅದನ್ನ ಯಾವ ರೀತಿ ಹಚ್ಚಬೇಕು, ಯಾವ ವಾರ ಹಚ್ಚಬೇಕು, ಮತ್ತು ಆ ಆ ಒಂದು ಆ ಎರಡು ದೀಪಕ್ಕೆ ಯಾವ ವಸ್ತುನ ಸೇರಿಸಿ ಹಚ್ಚಬೇಕು ಅನ್ನೋದು ತಿಳ್ಕೊಂಡು, ಅವರು ಎಷ್ಟು ದಿನ ಹಚ್ಚಬೇಕು ಅನ್ನೋದು ತಿಳ್ಕೊಂಡು ಸಹ ಅವರು ಅಷ್ಟು ದಿನವೂ ಈ ದೀಪನ ಹಚ್ಕೊಂಡು ಬಂದಿರೋದಕ್ಕೆ ಇವತ್ತು ಒಂದು ರೂಪಾಯಿನೂ ಸಾಲ ಇಲ್ದೇ, ಒಂದು ರೂಪಾಯಿನೂ ಸಾಲ ಇಲ್ದೇ ಎಲ್ಲ ಸಾಲವನ್ನು ತೀರಿಸ್ಕೊಂಡು ಒಂದು ನೆಮ್ಮದಿಯಾದಂಥ ಜೀವನನ ಅವ್ರು ಮಾಡ್ತಾಯಿದ್ದಾರೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಾ? ಇಂಥ ಒಳ್ಳೆ ಟಾಪಿಕ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಆದಷ್ಟು ಬೇಗ ಹೋಗಿ ಆ ಆ ದೀಪ ಯಾವುದು, ಆ ದೀಪನ ಯಾವ ದಿನ ಹಚ್ಚೋದು, ಯಾವ ರೀತಿ ಹಚ್ಚೋದು, ಮತ್ತು ಅದಕ್ಕೆ ಯಾವ ಎರಡು ವಸ್ತುಗಳನ್ನ ಸೇರಿಸಿ ಹಚ್ಚೋದು ಅನ್ನೋ ಒಂದು ಟಾಪಿಕ್ನ ನಾನು ನಿಮಗೆ, ಅಂದರೆ ಆ ವಿಡಿಯೋದಲ್ಲಿ ನಾನು ನಿಮಗೆ ಆ ವಸ್ತು ಯಾವುದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇವಾಗ ನಾನು ತೋರಿಸ್ಕೊಡುವಂತಹ ಈ ಎರಡು ದೀಪಗಳನ್ನ ನೀವು ಹಚ್ಕೊಂಡು ಬರೋದ್ರಿಂದ ಖಂಡಿತ ನಿಮ್ಗೆ ಎಷ್ಟೇ ಸಾಲ ಇದ್ರೂ ತುಂಬ ಈಸಿಯಾಗಿ ನೀವು ಒಂದು ಸರಳ ವಿಧಾನದಿಂದ ನೀವು ಪರಿಹಾರ ಮಾಡ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆ ದೀಪ ಯಾವುದು ಅಂತ ನೀವು ಕೇಳೋದಾದರೆ, ಹೌದು ಫ್ರೆಂಡ್ಸ್, ಇದು ತುಂಬ ತುಂಬಾ ಚಮತ್ಕಾರ ಇರುವಂತಹ, ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ದೀಪ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂಥದ್ದು. ಮತ್ತು ಇದನ್ನು ನೀವು ಪ್ರತಿನಿತ್ಯ, ಅಂದರೆ ನಾನು ಹೇಳುವಂಥ ಈ ಎರಡು ವಸ್ತುಗಳನ್ನ ಈ ದೀಪದೊಳಗೆ ಸೇರಿಸಿ ನೀವು ಹಚ್ಕೊಂಡು ಬರೋದ್ರಿಂದ ನಿಮಗೆ ಎಷ್ಟೇ ಸಾಲ ಇರಲಿ, ಲಕ್ಷ ಇರಲಿ, ಕೋಟಿ ಇರಲಿ, ನಿಮ್ಗೆ ಎಷ್ಟೇ ಸಾಲ ಇದ್ದರೂ ತುಂಬ ಈಸಿಯಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಆ ದೀಪ ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ನೋಡಿ, ನಾವು ಪ್ರತಿನಿತ್ಯ ನಾವು ದೇವರಿಗೆ ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡ್ತೇ ಮಾಡೇ ಮಾಡ್ತೀವಲ್ವಾ? ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಮುಂದೆ ನಾವು ಫೋಟೋ ಇಟ್ಕೊಂಡು ಪೂಜೆ ಮಾಡೇ ಮಾಡ್ತೀವಲ್ವಾ? ಹೌದು ಫ್ರೆಂಡ್ಸ್, ನಾವು ಪೂಜೆ ಮಾಡೇ ಮಾಡ್ತೀವಲ್ವಾ? ಆ ಪೂಜೆ ಮಾಡುವಾಗ ನಾವು ಅಂದರೆ ಬೆಳಿಗ್ಗೆನೇ ಎದ್ದು ನಾವು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ಹೂವು, ಗಂಧ, ಕರ್ಪೂರ ಪ್ರತಿಯೊಂದು ಕುಮ ಅರ್ಶಿನ ಕುಂಕುಮ ಪ್ರತಿಯೊಂದನ್ನು ಹಾಕಿ ನೀವು ಪೂಜೆ ಮಾಡಿ ನೀವು ನಂತರ ನೀವು ಈ ಎರಡು ದೀಪಗಳನ್ನ ನೀವು ಹಚ್ಕೋಬೇಕಾಗುತ್ತೆ. ಆದರೆ ಈ ಎರಡು ದೀಪಕ್ಕೆ ನೀವು ಯಾವ ಒಂದು ವಸ್ತುನ ಸೇರಿಸಿ ಹಚ್ಚಬೇಕು ಗೊತ್ತಾ ಫ್ರೆಂಡ್ಸ್? ನೋಡಿ, ನಾನಿಲ್ಲಿ ನಿಮಗೆ ಏಲಕ್ಕಿ ತೋರಿಸ್ತಾ ಇದ್ದೀನಿ. ನೋಡಿ, ಏಲಕ್ಕಿನ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಏಲಕ್ಕಿನ ನೀವು ಏನು ಮಾಡಬೇಕು ಅಂದರೆ, ಹಾಂ ನೋಡಿ, ಈಗ ಎರಡು ದೀಪಗಳನ್ನ ನಾನು ಹಚ್ಕೊಂಡು ಬಂದಿದ್ದೀನಲ್ವ? ಈ ಎರಡು ದೀಪಕ್ಕೆ ನೀವು ಏನು ಮಾಡಬೇಕು ಅಂತ ಅಂದರೆ, ನೀವು ಮಂಗಳವಾರ ಮತ್ತು ಶನಿವಾರ ನೀವು ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣನ ಫೋಟೋ ಮುಂದೆ ನೀವು ಈ ಎರಡು ದೀಪನ ಹಚ್ಚಬೇಕಾಗುತ್ತೆ ಫ್ರೆಂಡ್ಸ್. ಅದ್ರ ಜೊತೆಗೆ ನೀವು ಆಂಜನೇಯ ಸ್ವಾಮಿ ಫೋಟೋನೂ ಸಹ ಇಟ್ಟು ನೀವು ಆಂಜನೇಯ ಸ್ವಾಮಿಗೆ ಫಸ್ಟು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಮತ್ತು ಮಹಾಲಕ್ಷ್ಮಿಯ ಮಹಾಲಕ್ಷ್ಮಿಗೆ ಕೈ ಮುಗಿದ್ಕೊಂಡು ನೀವು ನೆಕ್ಸ್ಟ್ ದೀಪ ಹಚ್ಚಿ, ನೆಕ್ಸ್ಟು ಆಂಜನೇಯ ಸ್ವಾಮಿಗೂ ಸಹ ನೀವು ಕೈ ಮುಗ್ಕೊಂಡು ನೀವು ನಿಮ್ಮ ಕಷ್ಟಗಳು, ನಿಮ್ಮ ಸಂಕಷ್ಟಗಳು, ನಿಮ್ಮ ಕಷ್ಟಗಳು ಏನೇ ಇರಲಿ ಅದನ್ನ ನೀವು ಅವ್ರ ಹತ್ರ ಹೇಳ್ಕೊಬೇಕಾಗುತ್ತೆ. ಹೇಳ್ಕೊಂಡು ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ನೋಡಿ, ಈ ಎರಡು ದೀಪ ಹಚ್ಚಿರ್ತೀವಲ್ವ, ಈ ಎರಡು ದೀಪಕ್ಕೆ ನೀವು ನೋಡಿ, ನಾನಿಲ್ಲಿ ಎರಡು ಲವಂಗನ ತೋರಿಸ್ತಾ ಇದ್ದೀನಿ. ಈ ಎರಡು ಲವಂಗದಲ್ಲಿ ಇದಕ್ಕೊಂದು ಲವಂಗ ಮತ್ತು ಇದಕ್ಕೊಂದು ಲವಂಗನ ಹಚ್ಚಿ ನೀವು ನಿಮ್ಮ ಕಷ್ಟಗಳು ಏನೇ ಇದ್ರೂ ಆ ತಾಯಿ ಹತ್ರ ಮತ್ತು ಆಂಜನೇಯ ಸ್ವಾಮಿ ಹತ್ರ ನೀವು ಕೈ ಮು ಕೇಳಿಕೊಂಡು, ಅಂದರೆ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಆ ತಾಯಿ ಹತ್ರ ನೀವು ಕೈ ಮುಕ್ಕೋಬೇಕಾಗುತ್ತೆ. ಕೈ ಮುಕ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಿಮಗಲ್ಲಿರುವಂತಹ ಕಷ್ಟಗಳು ಸಂಕಷ್ಟಗಳು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಯಾವ ವಾರ ಯಾವ ದೀಪ ಹಚ್ಚಬೇಕು ಅಂತ ನೀವು ಕೇಳೋದಾದರೆ, ಸೋಮವಾರ ಆಗಿರ್ಬೋದು, ಮಂಗಳವಾರ ಸಾರಿ ಸೋಮವಾರ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು. ಈ ಇಷ್ಟು ವಾರಗಳಲ್ಲಿ ನೀವು ಯಾವುದಾದ್ರೂ ಎಣ್ಣೆಯಿಂದ ನೀವು ದೀಪನ ಹಚ್ಬೋದು.
ಆ ಹಚ್ಚುವಂತಹ ಆ ದೀಪಕ್ಕೆ ನೀವು ಇದಕ್ಕೊಂದು ಕರ್ಪೂರ ಮತ್ತು ಇದಕ್ಕೊಂದು ಕರ್ಪೂರವನ್ನು ಸೇರಿಸಿ ನೀವು ಹಚ್ಚಿ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಮಹಾಲಕ್ಷ್ಮಿ ಸತ್ಯನಾರಾಯಣ ಮತ್ತು ಮಹಾಲಕ್ಷ್ಮಿ ಹತ್ರ ನೀವು ಆ ಫೋಟೋದ ಮುಂದೆ ಎರಡು ದೀಪ ಹಚ್ಚಿ ಇದು ಎರಡು ದೀಪಕ್ಕೂ ಒಂದೊಂದು ಕರ್ಪೂರವನ್ನು ಹಾಕಿ ನೀವು ನೀವು ಆ ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ನಿಮ್ಮ ಕಷ್ಟ ಏನೇ ಇದ್ರೂ ನೀವು ಅವ್ರ ಹತ್ರ ಹೇಳ್ಕೊಬೇಕಾಗುತ್ತೆ. ಹೇಳ್ಕೊಂಡು ನಮ್ಮಲ್ಲೇ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಈ ಕರ್ಪೂರ ಯಾವ ರೀತಿ ಕರಗುತ್ತೋ ಅದೇ ರೀತಿ ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಕರಗಿಸಿಕೊಡು ತಾಯಿ ಅಂತ ನೀವು ಕೇಳಿಕೊಂಡು ಆ ತಾಯಿಗೆ ಮತ್ತು ನಾರಾಯಣನಿಗೆ ನೀವು ಕೈ ಮುಕ್ಕೊಳ್ಬೇಕಾಗುತ್ತೆ. ಕೈ ಮುಕ್ಕೊಂಡು ಈ ರೀತಿ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಮಾಡಿ ನೋಡಿ, ಖಂಡಿತ ನಿಮಗೆ ಆದಷ್ಟು ಬೇಗ ಒಂದು ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಮಂಗಳವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು, ಅದೇ ರೀತಿಯಲ್ಲಿ ಅಂದರೆ ಇದೇ ರೀತಿಯಲ್ಲೇ ಮಂಗಳವಾರ ಶನಿವಾರ ನೀವು ಆಂಜನೇಯ ಫೋ ಫೋಟೋದ ಮುಂದೆ ನೀವು ಇದೇ ರೀತಿಯಲ್ಲಿ ನೀವು ಎರಡು ದೀಪನ ಹಚ್ಚಿ ನೀವು ಇದ್ರ ಜೊತೆಗೆ ಎರಡು ಕರ್ಪೂರನೂ ಒಂದು ಇದಕ್ಕೊಂದು ಕರ್ಪೂರ ಮತ್ತು ಇದಕ್ಕೊಂದು ಕರ್ಪೂರವನ್ನು ಹಾಕಿ ನೀವು ಅದ್ರ ಜೊತೆಗೆ ನೀವು ಒಂದು ಏಲಕ್ಕಿ ಮತ್ತು ಇದಕ್ಕೊಂದು ಏಲಕ್ಕಿನೂ ಸಹ ಹಾಕಿ ನೀವು ಆಂಜನೇಯನಿಗೂ ಸಹ ನೀವು ನೀವು ಕ ಅಂದರೆ ಬೇಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಕಷ್ಟಗಳು, ನಿಮ್ಮ ಸಂಕಷ್ಟಗಳು ಏನಿರುತ್ತೋ ಅದನ್ನು ನೀವು ಕೇಳ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ಸಾಲದ ಸಮಸ್ಯೆ ಏನಾದರೂ ಇದ್ದರೆ ಆ ಸಾಲ ನಮಗೆ ಇಷ್ಟಿದೆ, ಇದನ್ನು ಬಗೆಹರಿಸ್ಕೊಡಿ ತಂದೆ ಅಂತ ಕೇಳ್ಕೋಬೇಕಾಗುತ್ತೆ. ಮತ್ತು ನೀವು ಆಂಜನೇಯ ಸ್ವಾಮಿಗೆ ನೀವು ಎರಡು ದೀಪಗಳನ್ನ ಹಚ್ಚಿರ್ತೀರಲ್ವ, ಅವತ್ತೊಂದು ದಿನ ನೀವು ಆಂಜನೇಯ ಸ್ವಾಮಿಗೆ ಮಲ್ಲಿಗೆ ಎಣ್ಣೆಯಿಂದನೇ ನೀವು ದೀಪನ ಬೆಳಗಬೇಕಾಗುತ್ತೆ. ಮಲ್ಲಿಗೆ ಎಣ್ಣೆ ಗದ್ದಿಗೆ ಅಂಗಡಿಗಳಲ್ಲೆಲ್ಲ ಖಂಡಿತ ಅಂದರೆ ಎಣ್ಣೆ ಅಂದರೆ ಎಣ್ಣೆ ಎಲ್ಲ ಸಿಗುತ್ತಲ್ವ, ಅಲ್ಲಿ ಖಂಡಿತ ಮಲ್ಲಿಗೆ ಎಣ್ಣೆ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಜಾಸ್ತಿ ಅಮೌಂಟ್ ಏನು ಖರ್ಚಾಗಲ್ಲ ಫ್ರೆಂಡ್ಸ್. ಅಲ್ಲಿ ಮಲ್ಲಿಗೆ ಎಣ್ಣೆ ಕೊಡಿ ಅಂತ ಕೇಳಿದ್ರೆ ಖಂಡಿತ ಸಿಕ್ಕೇ ಸಿಗುತ್ತೆ. ಅಲ್ಲಿ ತೊಗೊಂಡು ಬನ್ನಿ. ನೀವು ತೊಗೊಂಡು ಬಂದು ಮಂಗಳವಾರ ಶನಿವಾರ ನೀವು ಆಂಜನೇಯ ಆಂಜನೇಯ ಸ್ವಾಮಿ ಫೋಟೋದ ಮುಂದೆ ನೀವು ಎರಡು ದೀಪಕ್ಕೆ ಮಲ್ಲಿಗೆ ಎಣ್ಣೆನ ಹಾಕಿ ನೀವು ಅದಕ್ಕೆ ಒಂದೊಂದು ಕರ್ಪೂರವನ್ನು ಹಾಕಿ ಒಂದೊಂದು ಲವಂಗವನ್ನು ಹಾಕಿ ನಿಮ್ಮ ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಂಕಷ್ಟ ಏನೇ ಇದ್ರೂ ಆ ತಂದೆ ಹತ್ರ ಅಂದರೆ ಆಂಜನೇಯ ಸ್ವಾಮಿ ಹತ್ರ ನೀವು ಹೇಳ್ಕೊಂಡು ನೀವು ದೀಪ ಬೆಳಗಿಸಿ ಅಂದರೆ ದೀಪ ಬೆಳಗಿಸಿ ನಂತರ ನಿಮ್ಮ ಸಂಕಷ್ಟ ನಿಮ್ಮ ಸಮಸ್ಯೆ ಏನೇ ಇದ್ರೂ ಅದು ಅದ್ರ ಹತ್ರ ಹೇಳ್ಕೊಳ್ಳಿ. ಇದರಿಂದ ನಿಮ್ಗೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಆಂಜನೇಯ ಸ್ವಾಮಿಗೆ ಮಲ್ಲಿಗೆ ಎಣ್ಣೆಯಿಂದ ಈ ಎರಡು ವಸ್ತುಗಳನ್ನು ನಾವು ಹಾಕಿ ನಾವು ಅಂದರೆ ಈ ದೀಪಕ್ಕೆ ಹಾಕಿ ನಾವು ಈ ರೀತಿ ಎರಡು ದೀಪಗಳನ್ನ ಹಚ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಯಾವುದೇ ಇರಲಿ, ಅಂದರೆ ನಮ್ಮ ನಮಗೆ ದುಡಿದಂತಹ ಹಣ ಉಳಿತಾ ಇಲ್ಲ, ನಮ್ಮ ಮನೆಯಲ್ಲಿ ತುಂಬ ಸಮಸ್ಯೆಗಳು ಅಂದರೆ ದು ಹಣದೇ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ, ದಿನದಿಂದ ದಿನಕ್ಕೆ ಬರುವಂತಹ ಸ್ಯಾಲ್ರಿ ನಮಗೆ ಸಾಕಾಗ್ತಾ ಇಲ್ಲ, ಅಂದರೆ ಸ್ಯಾಲ್ರಿಗಿಂತ ಖರ್ಚೇ ಜಾಸ್ತಿ ಆಗ್ತಾಯಿದೆ. ಅಂದರೆ ಈಗ ಆಲ್ರೆಡಿ ನಮಗೆ ಇವತ್ತು ಸ್ಯಾಲ್ರಿ ಮನೆಗೆ ತಂದಿರ್ತೀವಿ, ಆದರೆ ಆಗಲೇ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಎಲ್ಲ ಖರ್ಚಾಗೋಗಿರುತ್ತೆ. ಅಂದರೆ ಇ ಎಮ್ ಐ ಕಟ್ಟಬೇಕಾಗುತ್ತೆ, ಬಾಡಿಗೆ ಕಟ್ಟಬೇಕಾಗುತ್ತೆ, ಅದಕ್ಕೆ ಅದನ್ನು ಮಕ್ಕಳು ಫೀಸ್ ಕಟ್ಟಬೇಕಾಗುತ್ತೆ. ಈ ರೀತಿ ಎಲ್ಲ ಸಮಸ್ಯೆಗಳಿಗೂ ಹಣ ಖರ್ಚಾಗಿ ಹಣ ಕೈಯಲ್ಲಿ ನಿಲ್ತಾನೇ ಇರಲ್ಲ.
ಅನ್ನೋದಕ್ಕೆ ಇದು ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ಚಮತ್ಕ ಚಮತ್ಕಾರಿಯಾದಂತಹ ಒಂದು ದೀಪದ ಒಂದು ರೆಮಿಡಿ ಅಂತಲೇ ನಾವು ಹೇಳ್ಬೋದು. ಖಂಡಿತ ಇದು ವರ್ಕ್ ಆಗುತ್ತೆ ಫ್ರೆಂಡ್ಸ್. ಆಲ್ರೆಡಿ ಇದು ನಡೆದಿರುವಂತಹ ಸತ್ಯ ಘಟನೆ. ಇದು ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ದೀಪದ ಒಂದು ಮಹಿಮೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ರೀತಿ ನೀವು ಮಾಡಿ ಮಾಡ್ಕೊಂಡು ಬನ್ನಿ, ಖಂಡಿತ ನಿಮಗೆ ನಿಮ್ಮ ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಆರ್ಥಿಕ ಸಮಸ್ಯೆ, ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿಯಾದಂತಹ ಒಂದು ಜೀವನನ ನೀವು ಮಾಡ್ಬೋದು ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಸೊ ಮಂಗಳವಾರ ಶನಿವಾರ ಮಾತ್ರ ನೀವು ಮಲ್ಲಿಗೆ ಎಣ್ಣೆಯಿಂದಲೇ ಆಂಜನೇಯ ಸ್ವಾಮಿಗೆ ದೀಪನ ಹಚ್ಚಬೇಕಾಗುತ್ತೆ. ಆ ದೀಪಕ್ಕೆ ಕರ್ಪೂರ ಮತ್ತು ಲವಂಗವನ್ನು ಸೇರಿಸಿ ನೀವು ದೀಪ ಹಚ್ಚಿ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಸ್ಕೊಡಿ ಅಂತ ಕೇಳ್ಕೊಳ್ಳಿ. ನೆಕ್ಸ್ಟ್ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ, ಭಾನುವಾರ ಈ ದಿನಗಳಲ್ಲಿ ನೀವು ಯಾವುದಾದ್ರೂ ಎಣ್ಣೆಯಿಂದ ನೀವು ಲಕ್ಷ್ಮೀ ಮಾತೆ ನಾರಾಯಣ ಫೋಟೋದ ಮುಂದೆ ಈ ಎರಡು ದೀಪಗಳನ್ನ ಹಚ್ಚಿ ಅದಕ್ಕೆ ಕರ್ಪೂರವನ್ನು ಅದಕ್ಕೆ ಇದಕ್ಕೆ ಎರಡಕ್ಕೂ ಸೇರಿಸಿ ಒಂದೊಂದು ಕರ್ಪೂರವನ್ನು ಹಾಕಿ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ಕರ್ಪೂರ ಯಾವ ರೀತಿ ಈ ದೀಪದಲ್ಲಿ ಕರಗುತ್ತೋ ಅದೇ ರೀತಿ ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಂಕಷ್ಟಗಳು ಸಹ ಕರಗಲಿ ಅಂತ ನೀವು ಆ ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುಂದೆ ನೀವು ಭಕ್ತಿಯಿಂದ ನೀವು ಬೇಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್, ಖಂಡಿತ ನಿಮಗೆ ಒಂದೇ ವಾರದಲ್ಲಿ ನಿಮಗೆ ಒಂದು ರಿಸಲ್ಟ್ ಗೊತ್ತಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಇದು ತುಂಬ ತುಂಬ ಪವರ್ಫುಲ್ ಆದಂತಹ ಒಂದು ಚಮತ್ಕಾರಿಯಾದಂತಹ ಒಂದು ದೀಪ ದೀಪಾರಾಧನೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಒಂದು ಕಾರ್ತಿಕ ಮಾಸ ನಡೀತಾ ಇದೆ ಅಲ್ವಾ, ಈ ಕಾರ್ತಿಕ ಮಾಸದಲ್ಲಿ ನೀವು ಇದನ್ನು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಿಮ್ಮ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಮನೆಯಲ್ಲೇ ಇರುವಂತಹ ಒಂದು ರೂಪಾಯಿನೂ ಖರ್ಚಿಲ್ಲದೇ ನಾವು ಮನೆಯಲ್ಲೇ ಇರುವಂತಹ ಎಣ್ಣೆ ದೀಪನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ನಮ್ಮ ಮನೇಲಿರುವಂಥ ಹಣದ ಸಮಸ್ಯೆ, ಆರ್ಥಿಕ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದಲ್ವ. ನೋಡಿ, ಎಷ್ಟು ಸರಳವಾದಂತಹ ಒಂದು ವಿಧಾನ ಅಲ್ವಾ. ನೋಡಿ, ಈ ಪರಿಹಾರನ ನೀವು ಮಾಡ್ಕೊಂಡು ಬನ್ನಿ, ಖಂಡಿತ ನಿಮಗೆ ನಿಮಗಿರುವಂತಹ ಸಮಸ್ಯೆಗಳು ಖಂಡಿತ ಬಗೆಹರಿದೇ ಆಗು ಹರಿದೇ ಹರಿಯುತ್ತೆ. ಬಗೆಹರಿದಿಲ್ಲ ಅಂತಂದರೆ ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಯಾರ ಕೈಲಿ ಹಣ ನಿಲ್ತಾನೇ ಇರಲ್ಲ, ಕಾ ಅಂದರೆ ಯಾರ ಕೈಯಲ್ಲಿ ಹಣ ನಿಲ್ತಾನೇ ಇರಲ್ಲ, ನಮಗೆ ಸಾಲದ ಮೇಲೆ ಸಾಲ ಆಗ್ತಾಯಿರುತ್ತೆ, ಬಂದಂತಹ ಸ್ಯಾಲ್ರಿಲಿ ಒಂದು ರೂಪಾಯಿ ನಮಗೆ ಕೈಯಲ್ಲಿ ನಿಲ್ತಾ ಇರಲ್ಲ, ನಮಗೆ ದಿನದಿಂದ ದಿನಕ್ಕೆ ನಮಗೆ ಆರ್ಥಿಕ ಸಮಸ್ಯೆಗಳು, ಹಣದ ಸಮಸ್ಯೆಗಳು ಹೆಚ್ಚಾಗ್ತಾನೇ ಇದೆ ಅಂತ ಅನ್ನೋರು ದಯವಿಟ್ಟು ಈ ದೀಪನ ಹಚ್ಚಿಸಿ. ನೀವು ಒಂದು ಸಲ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳ್ಬೋದಲ್ವ. ನಾವು ನಂಬಿಕೆ ಇಟ್ಟು ನಮ್ಮ ಹೆಣ್ಮಕ್ಳು ಈ ಒಂದು ರೆಮಿಡಿಗಳನ್ನ ಇಂಥ ಎಲ್ಲ ಇಂಥ ಕೆಲವೊಂದು ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡು ನಾವು ಮಾಡ್ಕೊಬರೋದ್ರಿಂದ ಖಂಡಿತ ನಮಗಿರುವಂಥ ಆರ್ಥಿಕ ಸಮಸ್ಯೆ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಪುರಾತನ ಕಾಲದಿಂದ ಬಂದಿರುವಂತಹ ಒಂದು ದೀಪಾರಾಧನೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, ಈ ಕಾರ್ತಿಕ ಮಾಸದಲ್ಲಿ ನಾವು ಎಷ್ಟೆಷ್ಟೆಲ್ಲ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಅಲ್ವಾ. ಈ ಪೂಜೆ ಪುರಸ್ಕಾರದ ಜೊತೆಗೆ ಈ ಎರಡು ದೀಪಗಳನ್ನ ನಾವು ಪ್ರತಿನಿತ್ಯ ಈ ರೀತಿಯಲ್ಲಿ ನಾನು ಹೇಳ್ಕೊಟ್ಟಿದ್ದಂತಹ ಈ ರೀತಿಯಲ್ಲಿ ನೀವು ಹಚ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಿಮಗೆ ದೊರಕೇ ದೊರಕುತ್ತೆ. ಮತ್ತು ಆಂಜನೇಯ ಕೃಪೆನೂ ಸಹ ನಿಮಗೆ ದೊರಕಿ ಖಂಡಿತ ನಿಮ್ಮ ಸಾಲದ ಸಮಸ್ಯೆ ಸಂಪೂರ್ಣವಾಗಿ ಒಂದೇ ವಾರದಲ್ಲಿ ಬಗೆಹರಿಯುತ್ತೆ. ಏಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ಚಮತ್ಕಾರಿ ಉಳ್ಳಂತಹ ಒಂದು ದೀಪಾರಾಧನೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ರೂಪಾಯಿನೂ ಖರ್ಚಿಲ್ದೇ ನಾವು ಯಾವ ರೀತಿ ಮನೆಯಲ್ಲೇ ಇರುವಂತಹದನ್ನ ಉಪಯೋಗಿಸ್ಕೊಂಡು ನಾವು ಒಂದು ಒಳ್ಳೆಯ ಒಂದು ರಿಸಲ್ಟನ್ನ ನೋಡ್ಕೋಬೋದಲ್ವ? ಖಂಡಿತ. ಆದರೆ ನಮಗೆ ಮೇನಾಗಿ ನಾವು ನಾವು ಹೆಣ್ಣು ಮಕ್ಕಳು ನಂಬಿಕೆ ಇಟ್ಟು ಈ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಮಾಡೋದ್ರಿಂದ ಖಂಡಿತ ನಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತಲೇ ಅನ್ಕೋತೀನಿ. ಯಾಕೆ ಅಂತಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆದ್ದು ಅಂತ ನಾನು ಮತ್ತೆ ಮತ್ತೆ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂದರೆ ಫ್ರೆಂಡ್ಸ್, ಇದು ನಡೆದಿರುವಂತಹ ಸತ್ಯ ಘಟನೆ, ಪುರಾತನ ಕಾಲದಿಂದ ಬಂದಿರುವಂತಹ ಒಂದು ಘಟನೆ ಅಂತಲೇ ನಾವು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಸಾಕಾಗಲ್ಲ, ಎಲ್ಲರೂ ನಗ್ನಗ್ತಾ ಒಂದು ಒಳ್ಳೆಯ ಜೀವನನ ಮಾಡೋಣ. ಎಲ್ಲರೂ ಚೆನ್ನಾಗಿರಲಿ, ನೀವು ಚೆನ್ನಾಗಿರಲಿ, ನಾವು ಚೆನ್ನಾಗಿರಲಿ, ಅವರು ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗುವಂತಹ ಯೂಸ್ಫುಲ್ ಆಗುವಂಥ ಒಂದು ಹೊಸ ಟಿಪ್ ಒಂದಿಗೆ ನಾನು ಮತ್ತೆ ನಿಮಗೆ ಬ ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ನನ್ನ ಎಲ್ಲ ಸಬ್ಸ್ಕ್ರೈಬು ಮತ್ತು ನನ್ನ ಎಲ್ಲ ಕುಟುಂಬದವರಿಗೂ ನಾನು ಈ ವಿ ಒಂದು ವಿಡಿಯೋನ ಪ್ರತಿಯೊಬ್ಬರೂ ಯೂಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇದು ತುಂಬ ಪವರ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ ಅಂತಲೇ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಪ್ರತಿಯೊಬ್ಬರು ಯೂಸ್ ಮಾಡಿಕೊಂಡು ನೀವೆಲ್ಲರೂ ಲೈಫಲ್ಲಿ ಚೆನ್ನಾಗಿರಿ ಅಂತ ಹೇಳ್ತಾ ನನ್ನ ಈ ಬ್ಲಾಗನ್ನು ನಾನು ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care.